Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಯಾರು ಓನರ್? ಯಾರು ಇದು ಓನರ್? ಯಾರಾದ್ರಾಗ್ಲಿ, ಯಾರು ಇಲ್ಲ, ಎಲ್ಲಿದ್ದಾರೆ?
ಎಲ್ಲಿದ್ದಾರೆ? ಈ ಊರಲ್ಲಿ ಇದ್ದಾರೆ ತಾನೆ?
ಕರೆ ಮನುಷ್ಯ, ಕರೆ ಕರೆ ನಿಮಿಷ, ಕರೆ ನಿಮಿಷ, ಕರೆ. ಊಟ ಚೆನ್ನಾಗಿ ಕೊಡ್ತಾ ಇದ್ದೀನಮ್ಮ ನೀನು? ಹಾ? ಊಟ ಚೆನ್ನಾಗಿ ಕೊಡ್ತೀಯ? ಏನ್ ಏನ್ ಹಂಗಿದೆ ಈಗ? ಹಾ? ನೀನ್ ಚೆನ್ನಾಗಿರ್ಬೇಕಲ್ಲ, ಊಟ ಚೆನ್ನಾಗಿರ್ಬೇಕು. ಊಟ ಚೆನ್ನಾಗಿ ಕೊಡ್ತೀರಮ್ಮ. ಹೌದು, ನಮ್ಮ ಸ್ಕೂಲ್ ಕಾಂಪೌಂಡ್ ಹಾಕೊಂಡಿದ್ದೀವಿ ಈಗ ಅಂಗಡಿ. ಸ್ಕೂಲ್ ಕಾಂಪೌಂಡ್ ಹಾಕೊಂಡಿದ್ದೀವಿ. ಯಾವ ಓನರ್ ಯಾರು? ಬಿಡಿ, ಬರಕ್ಕೆ ಮನೆನಾ? ನೋಡಿ, ನೋಡಿದ್ರೆ ನೋಡೋಣಮ್ಮ.
ನೋಡಿದ್ ಬೇಜಾರು.
ಹಾ? ನೋಡಿದ್ಯಾ? ನಿಮಿಷ ಅಂಗಡಿ ಹಾಕೊಂಡಿದ್ಯಾ?
ಸರ್, ಏನೋ ಜೀವನಕ್ಕೆ ಬೇಕು ಅಂತ.
ಅಲ್ಲಮ್ಮ, ಈಗ ಸ್ಕೂಲರೆಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾಂಪೌಂಡ್ ಹಾಕ್ಬೇಕು. ಅರ್ಥ ಆಯ್ತು. ಈಗ ನೋಡಿ, ಈ ಕಾಂಪೌಂಡ್ ಇಲ್ಲಿ ಅರ್ಧ ದಿವಸ ಹಾಕಿ ನೀನ್ ಸ್ಕೂಲ್ ಕಾಂಪೌಂಡ್ ಅಲ್ಲಿ ಹಾಕೊಂಡ್ರೆ ಅಂಗಡಿ ಹೆಂಗಮ್ಮ? ನಿಂಗೆ ಎಷ್ಟು ಬರುತ್ತೆ ಜಾಗ ಇಲ್ಲಿ?
ಸರ್, ಜಾಗ ಬರಲ್ಲ, ಏನೋ ಹಾಕೊಂಡ್ ಬಿಟ್ಟಿದ್ದೀವಿ ಎರಡು ದಿವಸ.
ಇಲ್ಲಮ್ಮ, ಈಗ ಈಗ ಆಲ್ರೆಡಿ ಸಾರ್ವಜನಿಕ ದೂರು ಕೊಟ್ಟವ್ರೆ, ಆಯ್ತಲ್ಲ? ಸ್ಕೂಲ್ ಕಾಂಪೌಂಡ್ ದುಡ್ಡು ಬಂದಿದೆ, ನಿಲ್ಸಾಕಿದ್ದೀವಿ. ನೀವೇನೋ ತೆರವುಗೊಳಿಸೋ ನಾನು ಕಾಂಪೌಂಡ್ ಹಾಕ್ಬೋದು.
ಆಯ್ತು ಸರ್, ಎಲ್ಲ ಜಾಗ ಕೊಟ್ಟು ಇವತ್ತೇ.
ನಾನು ಹೆಂಗ್ ಜಾಗ ಕೊಡಕ್ಕಾಗುತ್ತಮ್ಮ? ಎತ್ಕೊಂಡು ಹೋಗುತ್ತಾ?
ಏನೋ
ಪಂಚ ಯಾರು ಪಿಡಿವಾರ ತಾಯಿಂದರ? ಇದು ಸ್ವಲ್ಪ ಈ ಈ ಕೂಡಲೇ ಅವ್ರಿಗೆ ಎಲ್ಲಾದ್ರು ಬೇರೆ ಕಡೆ ಜಾಗ ಅರೇಂಜ್ ಮಾಡ್ಕೊಟ್ಟು ನಿಮ್ ತೆರವುಗೊಳಿಸ್ಬೇಕು.
ಸರಿ ಸರ್.
ಆಯ್ತಲ್ಲ? ಎಲ್ಲಿ ಹೆಡ್ ಮಾಸ್ಟರ್ ಅಲ್ಲಿ?
ಈ ಹಿಂದೆ ಏನಾದ್ರು ಹೇಳಿದ್ದಾರೆ ನಮ್ಮ ಇವರು?
H M.
First ಹೇಳಿದ್ದಾರೆ.
ಮತ್ತೆ?
ಅಲ್ಲ ಸರ್, ಈ ಜಾಗ ಕೊಡ್ತೀವಮ್ಮ, ಅಂಗಡಿ ಎತ್ಬೇಕು.
ಏನ್ ಹೆಸರು ನಿಂದು? ಅಮ್ಮ, ಏನ್ ಹೆಸರು?
ವರಲಕ್ಷ್ಮಮ್ಮ.
ಅಮ್ಮ, ಇದು ಈ ಮಕ್ಕಳು ತೊಂದರೆ ಆಗ್ತದೆ ತಾಯಿ, ದಯವಿಟ್ಟು ಮಕ್ಕಳು ತೊಂದರೆ ಆಗ್ತದೆ. ನೀನು ಒಳ್ಳೆ ಅನುಕೂಲ ಮಾಡ್ಕೊಡ್ತಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ.
ಆಯ್ತು ಸರ್, ಇರ್ತೀವಿ. ತೊಂದ್ರೆ ಮಾಡೋಕ್ ನಾವು ಹೋಗಲ್ಲ ಸರ್.
ದಯವಿಟ್ಟು ಬೇಡಮ್ಮ. ಏ, ಈ ಕೂಡಲೇ ಯಾರು ಪಂಚಾಯತ್ ಏ, ಬರ್ರಿ ಇಲ್ಲಿ. ಇದನ್ನ ಇಮ್ಮಿಡಿಯೇಟ್ ಆಗಿ ತೆರವುಗೊಳಿಸ್ಬಿಟ್ಟು ಕಾಂಪೌಂಡ್ ಹಾಕೊಡ್ರಿ. ಪಂಚಾಯತಿ ಒಂದ್ ಸ್ವಲ್ಪ ಇದನ್ನ ಕವರ್ ಮಾಡ್ಕೊಡ್ರಿ. ಮಿಕ್ಕಿದ ನಾನು ಅಮೌಂಟ್ ಹಾಕೊಡ್ತೀನಿ ಆಡೋಟ ನಿಮಗೆ. ಇದನ್ನ ಹಿಂಗ ಅಂಗಡಿ ತೆರವುಗೊಳಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಕಾಂಪೌಂಡ್ ಹಾಕೊಡ್ರಿ, ಅದಲ್ಲ? ಸ್ಕೂಲ್ ಮಕ್ಕಳ ಕಾಂಪೌಂಡ್ ನೀವು ಆ- ನೀವು ಹೋಟ್ಲ್ ಇಟ್ಕೊಂಡ್ರೆ ಇಟ್ಕೊಂಡ್ರೆ ಏ ಉಪಾಧ್ಯಕ್ಷ ಏನ್ರಿ ಮಾಡ್ತೀರಿ ನೀವು?
ಇಲ್ಲ, ನಾವು ಹೇಳಿದೀವಿ, ಐದಾರು ಸಲ ಹೇಳಿದೀವಿ.
ನಾವು
ನಾವು ಹತ್ತು ಸಾವಿರ ಕೊಡ್ತೀವಿ, ಇದು ಎತ್ಸಕ್ಕೆ ಎಲ್ಲ ನಿನ್ನ ಹತ್ರ ಕಾಸಿಲ್ಲ ಅಂತ ಕೂಡ ಹೇಳಿದೀವಿ.
ಜಾಗ ಕೊಡ್ರಿ ಸರ್ ಅಂದ್ರೆ
ಅವ್ರ ಏನ್ ಕೇಳ್ತಾರೆ? ಜಾಗ ಕೊಡಿ ಅಂತ ಕೇಳ್ತಾರೆ. ಕೊಡ್ತೀನಿ ಜಾಗ.
ಎಲ್ಲ ಇಲ್ಲೆಲ್ಲ ಕೊಡಕ್ಕಾಗತ್ತೆ? ನೀವೆಲ್ಲ ಒಂದ್ ಸಲ
ಜಾಗ ಕೊಟ್ರೆ ನಾವ್ ಇವತ್ತಂದ್ರೆ
ಅಲ್ಲಮ್ಮ, ನೀವು ಗೋ- ಈಗ ಗೌರ್ಮೆಂಟ್ ಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಜಾಗ ಹಾಕೊಂಡ್ ಜಾಗ ಕೊಡಿ ಅಂದ್ರೆ ಎಲ್ಲಿ ಲೆಕ್ಕ ಕೊಡಕ?
ಸರ್, ಅದರಿಂದ ಜೀವನ ಮಾಡ್ತಾ ಇದ್ದೀವಿ ಸರ್.
ಮಕ್ಳೇನಾಗ್ಬೇಕು? ನಿನ್ ಮಕ್ಳು ಓದಿಲ್ಲ?
ಮಕ್ಕಳು ಅಂದ್ರೆ ಪಾಪ ಹುಡುಗಿಗೆ ಗಂಡ ಇಲ್ಲ, ಎರಡ್ ದಿವಸ
ಯಾರಿಗೆ?
ವೈಟ್ అంటే లైట్ గా బ్లూ వేస్తాం.
ಅಲ್ಲಮ್ಮ, ಓದೋ ಮಕ್ಳು.
ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಮ್ಮ, ಬಾಡಿಗೆ ಎಷ್ಟು ಕೊಡ್ತಿದ್ದೀನಿ ನೀನು?
లైట్ గా బ్లూ.
ಇಲ್ಲ ಸರ್, ಬಾಡಿಗೆ ಗಿಡಿಗೆ.
ನೀನ್ ಸುಮ್ನೆ ಇರ್ಬೇಕು, ಕಣ್ಣಾಗ ಇರ್ಬಾರ್ದು, ಸುಮ್ನೆ ಇರ್ಬಾರ್ದು ಅವೆಲ್ಲ. ಕಣ್ಣಾಗ ಇರ್ತೀನಿ, ಸುಮ್ನೆ ಇವಾಗ್ಲೇ ತಂಗಾರೆ, ಇವಾಗ್ಲೇ ತಂಗಾರೆ,
ಈ ಕಡೆ ನಾನ್ ನೋಡ್ತೀವಿ ಬೇಕಾದ್ರೆ.
ಏನ್ ಸರ್?
ಇವಾಗ್ಲೇ ಎತ್ಬಿಡಂಗಾರೆ.
ಆ, ಸರ್, ಬಾಡಿಗೆ ಕೊಡ್ತಾ ಇದ್ದೀವಿ.
ನೀನ್ ಏನ್ ಹೇಳ್ದೆ ಅವಾಗ್ಲೇ? ಬಾಡಿಗೆ ಕೊಡ್ತಾ ಇದ್ದೆ.
ಏ ಅಮ್ಮ, ಅಲ್ಲೊಂದು ಇಲ್ಲೊಂದು ಮಾತಾಡ್ಬಾರ್ದು.
ಅವಾಗ ಏನ್ ಹೇಳಿದ್ದು?
ನಾವು ಕೇಳಿ ನೀವು ನಾವು ಹದಿನೈದು ದಿನ ಆಯ್ತು ಸರ್ ಬಂದು.
ಹಾ.
ಅಷ್ಟೇ.
ನಾನು
ಈ ವಾರ ಆಗಿದೆ ಸರ್ ನಾನು ಇಟ್ಕೊಂಡು.
ಈ ಅಮ್ಮ
ನಾನು ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್ತಾ ದಯವಿಟ್ಟು.
ಈಗೆಲ್ಲ ಮಾಡ್ಬೇಡ, ಖಾಲಿ ಮಾಡಿ. ಇಲ್ಲ ಇಲ್ಲ.
ನನ್ಗೆ ತೋರ್ಸಿದಾರೆ, ಇಲ್ಲೇ ಹಾಕೊಳ್ಳಿ ಅಮ್ಮ ಅಂತ.
ಎಲ್ಲಿ? ಯಾರು?
ಇಲ್ಲೇ ಜಾಗ ಎಲ್ಲ.
ಹಾಕೊಳ್ಳಿ ಬಿಡ, ನಂಗೇನ ಬೇರೆ ಜಮೀನು ಹಾಕೊಳ್ಳಿ.
ಹಾ,
ಬೇರೆಯವ್ರ ಜಾಗದಾಗ ಹಾಕೊಂಡ್ರೆ ಅವ್ರ ಜಗಳ.
ಯಾರಮ್ಮ ಹೇಳಿದ್ದು? ಯಾರಮ್ಮ?
ಬಿಡ್ರಿ ತಹಸೀಲ್ದಾರ್ ತಹಸೀಲ್ದಾರ್.
ಫೋನ್ ಕೂಡ ಒಂದ್ ದೇವ್ರವ್ರ చూపించిರಿ ಇದೆ.
ಅಮ್ಮ, ಏನಕ್ಕೆ ಹೆಸರು?
ವರಲಕ್ಷ್ಮಿ.
ದಯವಿಟ್ಟು ಖಾಲಿ ಮಾಡಿ. ಬೇರೆ ಅನುಕೂಲ ಮಾಡ್ಕೊಡಿ.
ಓ, ಆಯ್ತು ಸರ್, ಇಲ್ಲೇ ಹಾಕ್ಕೊಳ್ತೀವಿ.
ಮಕ್ಕಳು ಮಕ್ಕಳು ಕಾಪಾಡು. ನೀನ್ ಎಲ್ಲಾರ ಹಾಕೋ, ನನ್ಗೆ ಗೊತ್ತಿಲ್ಲ.
ಸರ್ಕಾರಿ ಜಾಗದ ಮೇಡಮ್ ಆಯ್ತಮ್ಮ, ಸರ್ಕಾರಿ ಶಾಲಾ ಆವರಣ.
ಎಲ್ಲಿ ಹೆಡ್ ಮಾಸ್ಟರ್ ಅಲ್ಲಿ ಈ ಕೂಡಲೇ ಪಂಚಾಯತಿ ಸ್ವಲ್ಪ ಕಾಂಪೌಂಡ್.
ಸರ್. ಸರಿ ಸರ್. ಸರ್, ಒಂದು ಸೆವೆನ್ ಡೇಸ್ ಟೈಮ್ ಕೊಡ್ತೀವಿ ಸರ್. ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಜೆ ಸಿ ಬಿನಲ್ಲಿ
ಏಳು ದಿವಸ ಟೈಮ್ ಕೊಡ್ತೀರಮ್ಮ ನೀವು.
ಒಂದು ವಾರದಲ್ಲಿ ದಯವಿಟ್ಟು ಮಾಡ್ಕೋ, ನನ್ ಇದು ಮಾಡ್ಕೊ.
ಸರ್, ಇಲ್ಲಿ ಇಕ್ಕೊಂತೀವಿ, ಆಮೇಲೆ ತೊಂದ್ರೆ ನಮ್ಗೆ ಏನಾನ ಬಂದ್ರೆ ನೀವೇ ಇದು ನಮ್ಗೆ. ಹಾ, ಅಲ್ಲ ಸರ್, ಇಲ್ಲಿರೋರೆ.
ಅಲ್ಲಮ್ಮ, ಆ ಜಮೀನ್ ಯಾರ್ದಮ್ಮ ಅದು?
ಎಲ್ಲ ಇಟ್ಕೊಂಡಿದ್ದಾರೆ, ನಾವು ಇಟ್ಕೊಂತೀವಿ.
ಮತ್ತೆ ಕೊಟ್ಟು ಇದು ಎಲ್ಲರೂ ಇಟ್ಕೊಂಡು ನೀನ್ ಇಟ್ಕೊಳ್ಬೋದು ಅಷ್ಟೇ. ಹಾಗಂತ ಬಿಟ್ಟು ನೀವು ಆಕ್ಯುಪೈ ಮಾಡ್ಕೊಳಕ್ ಆಗೋದಿಲ್ಲ.
ಸರ್, ಅಕ್ರಮ.
ಏಳು ದಿವಸ ಟೈಮ್ ಕೊಡಿ. ಏಳು ದಿವಸ ಕ್ಲಿಯರ್ ಮಾಡಿ ಕಾಂಪೌಂಡ್ ಹಾಕೊಳ್ಳಿ, ಆಯ್ತೇನಪ್ಪ?
ಅದು
ಆಯ್ತಾ?